ವೀಕ್ಷಕರೇ, ಯಾವತ್ತೂ ನಾವು ಇದನ್ನ ಕೇಳಿರ್ಲಿಲ್ಲ, ಕಂಡಿರ್ಲಿಲ್ಲ. ಸ್ಯಾಂಡಲ್‌ವುಡ್ ಇತಿಹಾಸದಲ್ಲಿ ಅತಿ ದೊಡ್ಡ ಐ ಟಿ ದಾಳಿ ಇದಾಗಿದೆ. ಇಲ್ಲಿವರೆಗೂ ನೀವು ನ್ಯೂಸ್ನ ಗಮನಿಸಿರ್ತೀರಿ, ಆ ಅಧಿಕಾರಿಗಳ ಮನೆ ಮೇಲೆ ದಾಳಿ, ಈ ಅಧಿಕಾರಿಗಳ ಮನೆ ಮೇಲೆ ದಾಳಿ, ಈ ರಾಜಕಾರಣಿ ಮನೆ ಮೇಲೆ ದಾಳಿ, ಆ ರಾಜಕಾರಣಿ, ಹೀಗೆ ಇಂಥ ವಿಚಾರಗಳನ್ನ ಕೇಳಿದ್ವಿ. ಆದರೆ ಸಿನಿಮಾ ನಟರ, ಅದು ಎಸ್ಪೆಷಲಿ ಸ್ಯಾಂಡಲ್‌ವುಡ್ ನಟರ ಅಥವಾ ನಿರ್ಮಾಪಕರ ಮನೆ ಮೇಲೆ ಐ ಟಿ ದಾಳಿ ನಡೆದಿದೆ ಅನ್ನೋದನ್ನ ನಾವು ಕೇಳಿರ್ಲಿಲ್ಲ, ಕಂಡಿರ್ಲಿಲ್ಲ. For the first time Kannada ಇಂಡಸ್ಟ್ರಿಯಲ್ಲೇ ಸ್ಯಾಂಡಲ್‌ವುಡ್ನ ಖ್ಯಾತ ನಟ ನಿರ್ಮಾಪಕರುಗಳಿಗೆ ಐ ಟಿ ಬಿಸಿ ತಾಗಿದೆ. K G F the villain ಸಿನಿಮಾದ ನಟ ನಿರ್ಮಾಪಕರ ಮೇಲೆ ಮೇಲೆ ದಾಳಿ ನಡೆದಿದೆ. ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ಸುದೀಪ್, ಯಶ್, ಹೀಗೆ ಸ್ಯಾಂಡಲ್‌ವುಡ್ನ ಈಗ ಬೆಳಗಿಸ್ತಾ ಇರುವಂಥವ್ರು ಅಥವಾ ಸ್ಯಾಂಡಲ್‌ವುಡ್ನ ಕೀರ್ತಿ ಪತಾಕೆಯನ್ನು ಹಾರಿಸ್ತಾ ಇರುವಂಥವರ ಮನೆ ಮೇಲೆ ಐ ಟಿ ದಾಳಿ ನಡೆದಿದೆ. ಇದನ್ನು ಹೇಗೆ ಸ್ವೀಕರಿಸಬೇಕು, ಅಸಲಿ ಕಹಾನಿ ಏನು, ಇದರ ಹಿಂದಿರುವಂಥ ಉದ್ದೇಶ ಏನು, ಯಾಕಾಯಿತು, ಅಥವಾ ಐ ಟಿ ದಾಳಿ ನಡೀಲೇಬಾರ್ದಾ, ಅಥವಾ ನಡೆದ್ರೆ ಅದಕ್ಕೆ ಅನುಮಾನ ಬರಲಿಕ್ಕೆ ಕಾರಣ ಏನಾಯಿತು ಅನ್ನೋದ್ರ ಬಗ್ಗೆ ಈಗ ನಾವು ವಿಚಾರ ಮಾಡಬೇಕಾಗಿದೆ. ಕೆ ಜಿ ಎಫ್ ನಿರ್ಮಾಪಕ ವಿಜಯ್ ಕಿರಂಗದೂರು ಮನೆಯಲ್ಲಿ ಐ ಟಿ ಶೋಧ ನಡೀತು. The villain ನಿರ್ಮಾಪಕ ಸಿ ಆರ್ ಮನೋಹರ್ಗೂ ಕೂಡ ಐ ಟಿ ಬಿಸಿ ತಾಗಿದೆ. ತೆರಿಗೆ ವಂಚನೆ ಆರೋಪದ ಅಡಿಯಲ್ಲಿ ಆದಾಯ ತೆರಿಗೆ ಅಧಿಕಾರಿಗಳು ಈಗ ದಾಳಿ ನಡೆಸಿದ್ದಾರೆ. ಸ್ಯಾಂಡಲ್‌ವುಡ್ನ ಇತಿಹಾಸದಲ್ಲಿ ಅತಿ ದೊಡ್ಡ ಐ ಟಿ ದಾಳಿ ಇದಾಗಿದೆ ಅಂತ ಖಂಡಿತ ಹೇಳಬಹುದಾಗಿದೆ. ಸ್ಯಾಂಡಲ್‌ವುಡ್ನ ಖ್ಯಾತ ನಟ ನಿರ್ಮಾಪಕರುಗಳಿಗೆ ಐ ಟಿ ಬಿಸಿ ತಾಗಿದೆ. K G F the villain ಸಿನಿಮಾದ ನಟ ನಿರ್ಮಾಪಕರ ಮನೆ ಮೇಲೆ ದಾಳಿ ನಡೆದಿದೆ. ಇತ್ತೀಚೆಗೆ ಸ್ಯಾಂಡಲ್‌ವುಡ್ ಅಂತ ಹೇಳಿದ್ರೆ ನಾವೀಗ ಈ ಮುಂಚೆನೆ ಕೂಡ ಹೇಳಿದೆ, ಎಸ್ ವೀಕ್ಷಕರೇ, ಈ ಮುಂಚೆನೂ ಕೂಡ ನಾನು ಹೇಳ್ತಾ ಇದ್ದೆ, ಸ್ಯಾಂಡಲ್‌ವುಡ್ ಅಂತ ಹೇಳಿದ ತಕ್ಷಣ ನಮಗೆ ಬರೀ ಯಶಸ್ಸು, ಆ ಸಕ್ಸಸ್ನ ಗುಂಗಿನಲ್ಲಿ ಇದ್ವು. ಆದರೆ ಈಗ ಬಂದಿರುವಂತಹ ಒಂದು ನ್ಯೂಸ್ನ ನೋಡಿದ್ರೆ ಯಾವ್ಯಾವ ನಟರ ಮನೆ ಮೇಲೆ ರೇಡ್ ನಡೆದಿದೆ ಅಂತ ನೋಡಿದಾಗ ನಿಜಕ್ಕೂ ಶಾಕ್ ಆಗಿದೆ. ಕೇವಲ ನಟ ನಿರ್ಮಾಪಕರಿಗೆ ಮಾತ್ರ ಅಲ್ಲ, ಅಭಿಮಾನಿಗಳಿಗೂ ಕೂಡ ಶಾಕ್ ಆಗಿದೆ. ನಮ್ಮ ಆರಾಧ್ಯ ದೈವ ಅಥವಾ ನಮ್ಮ ನೆಚ್ಚಿನ ಹೀರೋ ಮನೆ ಮೇಲೆ ಐ ಟಿ ದಾಳಿ ನಡೆದಿದೆಯಾ, ಇಂಥ ನಿರ್ಮಾಪಕರ ಮನೆ ಮೇಲೆ ಐ ಟಿ ದಾಳಿ ನಡೆದಿದೆಯಾ, ಹೇಗೆ ಅಂದರೆ ಸ್ವಲ್ಪ ಇದನ್ನು ಸ್ವೀಕರಿಸಲಿಕ್ಕೆ ಕಷ್ಟ ಆಗ್ಬೋದು ಅಭಿಮಾನಿಗಳಿಗೆ. ಆದರೆ what happened we should show that. Yes, ಸ್ಯಾಂಡಲ್‌ವುಡ್ನ ಯಾವ್ಯಾವ ನಟರ ಮನೆ ಮೇಲೆ ರೇಡ್ ನಡೆದಿದೆ ಅನ್ನೋದನ್ನ ಗಮನಿಸಬಹುದು. Doctor Shivaraj Kumar, Kichcha Sudeep, rocking star Yash, ಹಾಗೆಯೇ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮನೆ ಮತ್ತು ಅವರಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಐ ಟಿ ದಾಳಿ ನಡಿಬೇಕು ಆ ನಿಟ್ಟಿನಲ್ಲಿ ಐ ಟಿ ದಾಳಿ ನಡೆದಿದೆ. ಒಟ್ಟಿನಲ್ಲಿ ಕೆ ಜಿ ಎಫ್ ನಿರ್ಮಾಪಕ ವಿಜಯ್ ಕಿರಂಗದೂರು ಮನೆಯಲ್ಲೂ ಕೂಡ ಐ ಟಿ ಶೋಧ ನಡೆದಿದೆ. The villain ನಿರ್ಮಾಪಕ ಸಿ ಆರ್ ಮನೋಹರ್ಗೂ ಕೂಡ ಐ ಟಿ ಬಿಸಿ ತಾಗಿದೆ. ಇನ್ನು ನಿರ್ಮಾಪಕರ ಮನೆ ಮೇಲೆ ರೇಡ್ ಗಮನಿಸುವುದಾದ್ರೆ ವಿಜಯ್ ಕಿರಂಗದೂರು ಸೇರಿದಂತೆ ಸಿ ಆರ್ ಮನೋಹರ್, ರಾಕ್ಲೈನ್ ವೆಂಕಟೇಶ್ ಮತ್ತು ಜಾಕ್ ಮಂಜು ಇವರೆಲ್ಲರ ಈ ನಿರ್ಮಾಪಕರುಗಳ ಮನೆ ಮೇಲೂ ಕೂಡ ಐ ಟಿ ದಾಳಿ ನಡೆದಿದೆ.
ಇದು ಸ್ಯಾಂಡಲ್ವುಡ್ಗೆ ಒಂದು ದೊಡ್ಡ ಐ ಟಿ ಶಾಕ್ ಅಂತ ಖಂಡಿತವಾಗ್ಲೂ ಹೇಳಬಹುದಾಗಿದೆ. ಯಾಕಂತ ಹೇಳಿದ್ರೆ ಇದನ್ನ ತಕ್ಷಣ ನಿರೀಕ್ಷೆ ಮಾಡಿರಲಿಲ್ಲ, ಊಹೆ ಮಾಡಿರಲಿಲ್ಲ. ಭ್ರಷ್ಟ ಅಧಿಕಾರಿಗಳು ಅವ್ರು ಮಾತ್ರ ತೆರಿಗೆ ವಂಚನೆ ಮಾಡಿರ್ತಾರೆ, ಆ ಅಧಿಕಾರಿ ಈ ರಾಜಕಾರಣಿ ಅವ್ರ ಮೇಲೆ I I T ದಾಳಿ ಆಯಿತು ಅನ್ನೋದನ್ನ ಮಾತ್ರ ನಾವು ಕೇಳ್ತಾ ಇದ್ವಿ. ಅಂತಹ ಒಂದು ಸಂದರ್ಭ ಬಂದಿದ್ದನ್ನು ನಾವು ಗಮನಿಸ್ತಾ ಇದ್ವಿ. ಆದರೆ ಬೆಳ್ಳಂಬೆಳಗ್ಗೆ ಸ್ಯಾಂಡಲ್ವುಡ್ಗೆ I T big shock ಕೊಟ್ಟಿದೆ ಸ್ಟಾರ್ ನಟರ ಮನೆಗಳ ಮೇಲೆ ರೇಡ್ ಮಾಡೋದ್ರ ಮೂಲಕ. ಪುನೀತ್ ರಾಜ್ಕುಮಾರ್ ಮನೆಯಲ್ಲೂ ಕೂಡ ಈಗಾಗಲೇ ತಲಾಶ್ ನಡೀತಾ ಇದೆ. ಶಿವರಾಜ್ ಕುಮಾರ್ ಹಾಗೆಯೇ ಎಲ್ಲ ಪ್ರಮುಖ ನಟರುಗಳ, ಅಂದರೆ ಸ್ಯಾಂಡಲ್ವುಡ್ನ ಒಂದಿಷ್ಟು ಪಿಲ್ಲರ್ಸ್ ಅಂತ ಹೇಳ್ಬೋದು ನಾವು ಈಗ ಈ ಸಂದರ್ಭದಲ್ಲಿ. ಸ್ಯಾಂಡಲ್ವುಡ್ನ ಒಂದು ಫೇಮ್ನ ಅತಿ ಹೆಚ್ಚು ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂಥ ಅದರ ರೂವಾರಿಗಳ ಮೇಲೆ ಈ ಒಂದು ದಾಳಿ ನಡೆದಿದೆ ಅಂತ ಹೇಳ್ಬೋದಾಗಿದೆ. ಹಾಗಾದರೆ ಏನೆಲ್ಲ ಕಾರಣಕ್ಕೆ ಈ ಒಂದು ಅನುಮಾನ ಬಂತು, ಇಲ್ಲಿವರೆಗೂ ನಡೀದೇ ಇರೋದು ಈಗ ಯಾಕೆ ಬಂತು? ಯಾಕೆ ಬಿಗ್ ಹಿಟ್ ಸಿನಿಮಾಗಳನ್ನು ಅಥವಾ ಜಾಸ್ತಿ ಗಲ್ಲಾಪೆಟ್ಟಿಗೆಯನ್ನು ತುಂಬಿಸಿರುವಂಥ ಚಿತ್ರಗಳು ಇದಕ್ಕೇನಾದರೂ ಕಾರಣ ಆಯಿತಾ? ನಮ್ಮ ಸ್ಯಾಂಡಲ್ವುಡ್ನ ಯಶಸ್ಸೇ ಇದಕ್ಕೆ ಏನಾದರೂ ಮುಳುವಾಯ್ತಾ? ಅಥವಾ ನಮ್ಮ ಸಿನಿಮಾ ನಟರಿರಬಹುದು, ನಿರ್ಮಾಪಕರು ತೆರಿಗೆ ವಂಚನೆಯನ್ನು ಮಾಡ್ಕೊಂಡು ಬರ್ತಾ ಇರುವಂಥ ಆರೋಪ ಏನಾದರೂ ಇತ್ತಾ? ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು ಗರಿಗೆದರ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ಚಂದನವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಂತಹದ್ದು ಅಂತ ಖಂಡಿತವಾಗ್ಲೂ ಅನಿಸುತ್ತೆ ಆ ಕ್ಷಣದಲ್ಲಿ ಇದನ್ನು ಎಕ್ಸ್ಪೆಕ್ಟ್ ಮಾಡದೇ ಇದ್ದಾಗ, ಇಂತಹ ಒಂದು ದಾಳಿ ನಡೆದಾಗ. ಆದರೆ ಇನ್ನೂ ಸತ್ಯಾಸತ್ಯತೆಯನ್ನು ಹುಡುಕಬೇಕಾಗತ್ತೆ. I T ದಾಳಿ ನಡೆಸೋದು I T ಅಧಿಕಾರಿಗಳ ಒಂದು ಕರ್ತವ್ಯ, ಅವರ ಕೆಲಸನ ಅವ್ರು ಮಾಡಿರ್ತಾರೆ. ಆದರೆ ಇಲ್ಲಿ ಯಾವುದೇ ತೊಂದರೆ ಇಲ್ಲದೆ ಹೋಗಿದ್ರೆ ಅಥವಾ ಯಾವುದೇ ತಪ್ಪಿಲ್ಲದೆ ಹೋದಾಗ ಅದಕ್ಕೆ ಯಾರೂ ಕೂಡ ಆತಂಕ ಪಡುವಂಥ ಅಗತ್ಯ ಇರೋದಿಲ್ಲ. ಆದರೆ ಸ್ಯಾಂಡಲ್ವುಡ್ಗೆ ಐ ಟಿ ಶಾಕ್ ಕೊಟ್ಟಿರೋದಂತೂ ನಿಜ. ಯಾಕಂತ ಹೇಳಿದ್ರೆ ಶಾಕ್ ಅಂತ ಯಾವಾಗ ಆಗ್ಲ ಆಗುತ್ತೆ, ನಾವು ಯಾವಾಗ ನಿರೀಕ್ಷೆ ಮಾಡಿಲ್ ಮಾಡಿರೋಲ್ವೋ ಆಗ ನಾವು ಬಯಸದೇ ಇರುವಂಥ ಘಟನೆ ನಡೆದಾಗ ಖಂಡಿತವಾಗ್ಲೂ ಶಾಕ್ ಆಗತ್ತೆ. ಸೊ ಅಂತಹ ಒಂದು ಐ ಟಿ ಶಾಕ್ ಚಂದನವನಕ್ಕೂ ಕೂಡ ಈಗ ಕೊಟ್ಟಿದೆ. ತೆರೆ ಮೇಲೆ ಬರುವಂಥ ನಟರ ಮನೆಗಳ ಮೇಲೆ ತೆರಿಗೆ ವಂಚನೆ ಆರೋಪ ಕೇಳಿಬರ್ತಾ ಇದೆ. ಚಂದನವನದಲ್ಲಿ ರಾರಾಜಿಸ್ತಾ ಇದ್ದಂಥ ನಕ್ಷತ್ರಗಳ ಮನೆಗಳಲ್ಲಿ ಈಗಾಗಲೇ ಸಾಕಷ್ಟು ಚಿನ್ನ ಲಭ್ಯ ಆಗಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಅಂದರೆ ಅದಕ್ಕೆ ಯಾವುದೋ ಪುರಾವೆಯನ್ನು ಕೊಟ್ಟರೆ ಆಯಿತು. ಆದರೆ ಇಲ್ಲಿ ಚಿತ್ರದ ಲಾಭ ಇಷ್ಟಾಗಿದೆ ಅಂತ ಘೋಷಣೆ ಮಾಡಿದಾಗ ಅದೇ ಲಾಭಾಂಶವನ್ನು ಅವರು ತೋರಿಸ್ಬೇಕಾಗಿರುತ್ತೆ I T returns file ಮಾಡುವಾಗ, I T file ಮಾಡುವಾಗ. ಆದರೆ ಹಂಗಾಗಿದೆಯಾ? ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು ಕೂಡ ಗರಿಗೆದರುತ್ತವೆ. ಇಂಥ ಸಂದರ್ಭದಲ್ಲಿ ಈಗ ಅವರೇನು ರಿಯಾಕ್ಷನ್ಸ್ ಕೊಡ್ತಾರೆ, ಅವರ ಜೊತೆಗೆ ಯಾವ ರೀತಿಯಾದಂಥ ಒಂದು ನಿರ್ಮಾಪಕರುಗಳ ಜೊತೆ ಅವರ ಒಂದು ಲಿಂಕ್ ಇರುತ್ತೆ. ಅವರು ಯಾವ ಆಧಾರವನ್ನು ಇಟ್ಕೊಂಡು ಇಷ್ಟೆಷ್ಟು ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದಾಗ ಅದಕ್ಕೆ ಉತ್ತರವನ್ನು ಕೊಟ್ಟರೆ ಮುಗೀತು. ಆದರೆ ಆ ಉತ್ತರವನ್ನು ಕೊಡೋದು ಎಷ್ಟು ಸುಗಮವಾದಂಥ ಕೆಲಸ ಆಗಿರೋದಿಲ್ಲ ಬಹುತೇಕ ಸಮಯದಲ್ಲಿ, ಸಮ ಸಂದರ್ಭಗಳಲ್ಲಿ ನಾವು ಅದನ್ನೆಲ್ಲ ನಾವು ಗಮನಿಸಿರ್ತೇವೆ. ಆದರೆ ಈಗ ಸ್ಯಾಂಡಲ್ವುಡ್ನ ಇತಿಹಾಸದಲ್ಲಿ ಅತಿ ದೊಡ್ಡ I T ದಾಳಿ ನಡೆದಿದೆ. ಇದನ್ನು ನಮ್ಮ ಸ್ಯಾಂಡಲ್‌ವುಡ್ ನಟ ನಿರ್ಮಾಪಕರು ಹೇಗೆ ಸಹಿಸಿಕೊಳ್ತಾರೆ ಮತ್ತು ಅದಕ್ಕೆ ಯಾವ ರೀತಿಯಾದಂಥ ಸಹಕಾರವನ್ನು ನೀಡ್ತಾರೆ I T ದಾಳಿಗೆ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಸ್ಯಾಂಡಲ್ವುಡ್ನ ಖ್ಯಾತ ನಟ ನಿರ್ಮಾಪಕರುಗಳಿಗೆ ಬೆಳ್ಳ ಬೆಳಗ್ಗೆನ I T ಬಿಸಿ ಮುಟ್ಟಿದೆ. ಪ್ರಮುಖವಾಗಿ ಇತ್ತೀಚೆಗೆ ಸಾಕಷ್ಟು ಯಶಸ್ಸಿನ ಗುಂಗಿನಲ್ಲಿದ್ದಂಥ ಕೆ ಜಿ ಎಫ್ ಆಗಿರ್ಬೋದು ಮತ್ತು the villain cinema ನಟ ನಿರ್ಮಾಪಕರ ಮನೆ ಮೇಲೂ ಕೂಡ ದಾಳಿ ನಡೆದಿದೆ. ಶಿವರಾಜ್ ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಇನ್ನೇನು ಕೆಲವೇ ದಿನಗಳಲ್ಲಿ ತೆರೆ ಕಾಣಲಿರುವಂಥ ನಟ ಸಾರ್ವಭೌಮ ಚಿತ್ರ ಕೂಡ ಇದಕ್ಕೆ ಹೊಣೆಯಾಗಿದೆ.